ಓಂ ನಮೋ ಗಣಪತಿಯೇ ನಮಃ. ಪುರಾಣ ಪ್ರಸಿದ್ಧ ಕುರುಡುಮಲೆ ಶ್ರೀ ಮಹಾಗಣಪತಿ ಕ್ಷೇತ್ರ ಹಲವಾರು ವಿಶೇಷತೆಗಳನ್ನು ಹೊಂದಿರುವ ಸನ್ನಿಧಿ. ಮಹಾಗಣಪತಿಯನ್ನ ನೋಡಬೇಕೆಂಬ ಕುತೂಹಲದಿಂದ ಕುರುಡುಮಲೆಗೆ ಹೊರಟೆ. ಬೆಂಗಳೂರಿನಿಂದ ಬಸ್ಸಿನಲ್ಲಿ ಸುಮಾರು ಮೂರು ಗಂಟೆಗಳ ಪ್ರಯಾಣದ ನಂತರ ಸನ್ನಿಧಿಯನ್ನ ತಲುಪಿದೆ. ಒಳಗೆ ಹೋಗುತ್ತಿದ್ದಂತೆ ವಿಶಾಲವಾದ ಪ್ರಾಂಗಣ, ಸುತ್ತಲೂ ಹಸಿರಿನಿಂದ ಕೂಡಿರುವ ಬೆಟ್ಟಗಳ ಸಾಲು, ತಣ್ಣಗೆ ಬೀಸುವ ಗಾಳಿ ಮನಸ್ಸಿಗೆ ಮುದವಾಗಿತ್ತು. ಮುಖಮಂಟಪದ ಎತ್ತರವಾದ ಕಂಬಗಳು, ಮುಖ್ಯ ದ್ವಾರದ ಎದುರಿಗಿದ್ದ ಮೂಷಿಕನ ದೊಡ್ಡ ಗಾತ್ರದ ವಿಗ್ರಹ ಆಕರ್ಷಣೀಯವಾಗಿತ್ತು. ಆಲಯವನ್ನ ಪ್ರವೇಶಿಸುತ್ತಿದ್ದಂತೆ ಕಂಬದಲ್ಲಿ ಕೆತ್ತಲಾಗಿದ್ದ ತಾಯಿ ಚಾಮುಂಡೇಶ್ವರಿಯ ಮೂರ್ತಿ ವಿಶೇಷ ಅಲಂಕಾರದೊಂದಿಗೆ ದರ್ಶನ ನೀಡುತ್ತಿದ್ದಳು. ಅಲ್ಲೇ ಪಕ್ಕದಲ್ಲಿದ್ದ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಕಂಬದ ಮೇಲೆ ಕೆತ್ತಲಾಗಿದ್ದ ದೇವತೆಗಳ ಸುಂದರ ಶಿಲ್ಪಗಳು ಅದ್ಭುತವಾಗಿದ್ದವು. ಮುಂದೆ ಸಾಗುತ್ತಿದ್ದಂತೆ ಗರ್ಭಗುಡಿಯಲ್ಲಿ ಬೃಹದಾಕಾರದ ನಯನ ಮನೋಹರ ಸುಂದರ ಗಣೇಶ ಮೂರ್ತಿಯ ದರ್ಶನ. ಅಬ್ಬಾ, ಧನ್ಯನಾದೆ. ಈ ಗಣೇಶ ಮೂರ್ತಿಯು ಹದಿಮೂರು ಅಡಿಗಳ ಎತ್ತರವಿದ್ದು ಸಾಲಿಗ್ರಾಮ ಶಿಲೆಯಿಂದ ಕೆತ್ತಲಾಗಿದೆ. ಇಂತಹ ಬೃಹತ್ ಗಾತ್ರದ ಏಕಶಿಲಾ ಸಾಲಿಗ್ರಾಮ ಮೂರ್ತಿ ಎಲ್ಲಿಯೂ ಇಲ್ಲ ಎನ್ನುವುದು ಗಮನಾರ್ಹ. ಈ ವಿಗ್ರಹವನ್ನ ಸ್ವಯಂ ಬ್ರಹ್ಮ, ವಿಷ್ಣು, ಮಹೇಶ್ವರರು ಪ್ರತಿಷ್ಠಾಪನೆ ಮಾಡಿದ್ದಾರೆಂದು ಹೇಳಲಾಗುತ್ತಿದೆ. ಅಷ್ಟೇ ಅಲ್ಲದೆ ಈ ಮೂರ್ತಿಯು ನಾಲ್ಕು ಯುಗಗಳನ್ನು ಕಂಡಿದೆಯಂತೆ. ಸತ್ಯಯುಗದಲ್ಲಿ ಪ್ರತಿಷ್ಠಾಪನೆಗೊಂಡ ಈ ಮೂರ್ತಿಯು ಕಲಿಯುಗದವರೆಗೂ ಬಯಲಿನಲ್ಲೇ ಇದ್ದು, ನಂತರ ವಿಜಯನಗರ ಅರಸರ ಕಾಲದಲ್ಲಿ ಶ್ರೀ ಕೃಷ್ಣದೇವರಾಯರು ಈ ಮಂದಿರವನ್ನು ಕಟ್ಟಿಸಿದರಂತೆ. ವಿಶೇಷ ಮಹಿಮೆಯನ್ನು ಹೊಂದಿರುವ ಈ ಗಣಪತಿ ಯಾರು ಕೇತು ದೋಷದಿಂದ ಚಂಚಲ ಮನಸ್ಸು, ವೈರಾಗ್ಯ ಮನೋಭಾವ, ಅತೃಪ್ತಿ, ಸದಾ ಚಿಂತೆಯಿಂದ ಕೊರಗುತ್ತಿರುತ್ತಾರೋ ಅಂತಹವರು ಪ್ರತಿ ಹುಣ್ಣಿಮೆಯಂದು ಈ ಕ್ಷೇತ್ರದಲ್ಲಿ ನಡೆಯುವ ರಾಹುಕೇತು ಶಾಂತಿ ಹೋಮದಲ್ಲಿ ಪಾಲ್ಗೊಂಡು ಪೂಜಿಸಿದರೆ ಪರಿಹಾರವನ್ನ ಕೊಟ್ಟೇ ಕೊಡುತ್ತಾನೆ ಈ ಕರುಣಾಮಯಿ.
ಸ್ವಚ್ಛ ಮನಸ್ಸಿನಿಂದ, ದೃಢ ಭಕ್ತಿಯಿಂದ ಪ್ರಾರ್ಥಿಸಿದರೆ ಇಷ್ಟಾರ್ಥ ಸಿದ್ಧಿಸುತ್ತೆ ಎನ್ನುವುದು ಎಲ್ಲರ ನಂಬಿಕೆ. ಈ ಕ್ಷೇತ್ರಕ್ಕೆ ಬಂದು ಭಗವಂತನಲ್ಲಿ ಯಾರು ಹರಕೆ ಮಾಡಿಕೊಂಡು ಹೋಗುತ್ತಾರೆ ಅವರಿಗೆ ಒಂದು ಮಂಡಲದಲ್ಲಿ ಅಂದರೆ ನಲವತ್ತೆಂಟು ದಿನಗಳ ಒಳಗೆ ಶುಭ ಸೂಚನೆ ಸಿಗುತ್ತೆ ಎನ್ನುತ್ತಾರೆ ಭಕ್ತರು. ಅಷ್ಟೇ ಅಲ್ಲದೆ ಯಾರಿಗೆ ಉದ್ಯೋಗವಿಲ್ಲ, ಮದುವೆಯಿಲ್ಲ, ಮಕ್ಕಳಿಲ್ಲ ಅಂತವರು ಸಹ ಈ ಸನ್ನಿಧಿಗೆ ಬಂದು ಸಂಕಲ್ಪ ಮಾಡಿಕೊಂಡರೆ ಅವರ ಕೋರಿಕೆ ಈಡೇರುತ್ತೆ ಎನ್ನುತ್ತಾರೆ.